ಭಗವದ್ಗೀತೆ ಅಧ್ಯಾಯ ನಾಲ್ಕು, ಜ್ಞಾನಕರ್ಮ ಸನ್ಯಾಸಯೋಗ, ಶ್ಲೋಕ ಮೂವತ್ತ್ಮೂರು. ಶ್ರೇಯಾನ್ ದ್ರವ್ಯಮಯಾದ್ಯಜ್ಞಾತ್ ಜ್ಞಾನಯಜ್ಞಃ ಪರಂತಪ ಸರ್ವಂ ಕರ್ಮಾಖಿಲಂ ಪಾರ್ಥ ಜ್ಞಾನೇ ಪರಿಸಮಾಪ್ಯತೆ. ಈ ಶ್ಲೋಕದಲ್ಲಿ ಬರುವ ಪದಗಳ ಅರ್ಥ ಹೇಗಿದೆ? ಪರಂತಪ ಪಾರ್ಥ, ಹೇ ಪರಂತಪ ಅರ್ಜುನನೇ, ದ್ರವ್ಯಮಯಾತ್ ದ್ರವ್ಯಮಯವಾದ, ಯಜ್ಞಾತ್ ಯಜ್ಞಕ್ಕಿಂತಲೂ, ಜ್ಞಾನಯಜ್ಞ ಜ್ಞಾನಯಜ್ಞವು, ಶ್ರೇಯಾನ್ ಅತ್ಯಂತ ಶ್ರೇಷ್ಠವಾಗಿದೆ. ಅಖಿಲಂ ಯಾವತ್ ಮಾತ್ರ, ಸರ್ವಂ ಕರ್ಮ ಸಂಪೂರ್ಣವಾದ ಕರ್ಮಗಳು, ಜ್ಞಾನೇ ಜ್ಞಾನದಲ್ಲಿ, ಪರಿಸಮಾಪ್ಯತೆ ಸಮಾಪ್ತಿಯಾಗುತ್ತವೆ. ಈ ಶ್ಲೋಕದ ಅರ್ಥ ಹೀಗಿದೆ: ಹೇ ಪರಂತಪ ಅರ್ಜುನನೇ, ದ್ರವ್ಯಮಯವಾದ ಯಜ್ಞಕ್ಕಿಂತಲೂ ಜ್ಞಾನಯಜ್ಞವು ಅತ್ಯಂತ ಶ್ರೇಷ್ಠವಾಗಿದೆ ಹಾಗೂ ಯಾವಾನ್ಮಾತ್ರ ಯಾವನ್ಮಾತ್ರ ಸಂಪೂರ್ಣವಾದ ಕರ್ಮಗಳು ಜ್ಞಾನದಲ್ಲಿ ಸಮಾಪ್ತಿಯಾಗುತ್ತವೆ. ಈ ಶ್ಲೋಕದ ವಿವರಣೆ ಹೀಗಿದೆ. ಇಲ್ಲಿ ದ್ರವ್ಯಯಜ್ಞಗಳನ್ನು ಜ್ಞಾನಯಜ್ಞದೊಡನೆ ಕೃಷ್ಣನು ಹೋಲಿಸುತ್ತಾನೆ. ಆತ್ಮೋದ್ಧಾರಕ್ಕೆ ಜ್ಞಾನಯಜ್ಞವು ದ್ರವ್ಯಯಜ್ಞಗಳಿಗಿಂತ ಎಂದಾದರೂ ಶ್ರೇಷ್ಠ ಎಂದು ಘೋಷಿಸುತ್ತಿದ್ದಾನೆ. ಶ್ಲೋಕದ ಎರಡನೇ ಸಾಲಿನಲ್ಲಿ ಜ್ಞಾನಯಜ್ಞವು ಶ್ರೇಷ್ಠ ಏಕೆ ಎಂಬುದನ್ನು ವಿವರಿಸುತ್ತಾನೆ. ವಿಧಿವತ್ತಾಗಿ ಮಾಡುವ ಕರ್ಮಗಳು ಫಲವನ್ನು ಉತ್ಪತ್ತಿ ಮಾಡುತ್ತವೆ. ಅವನ್ನು ಅನುಭವಿಸಲು ವ್ಯಕ್ತಿಯು ಪುನಃ ಪುನಃ ಹುಟ್ಟಿ ಬರಲೇಬೇಕಾಗುತ್ತದೆ. ಮಾತ್ರವಲ್ಲ, ಮತ್ತೆ ಹೆಚ್ಚು ಹೆಚ್ಚು ಕರ್ಮಗಳನ್ನು ಮಾಡಲೇಬೇಕಾಗುತ್ತದೆ. ಈ ರೀತಿ ಕರ್ಮಚಕ್ರದಲ್ಲಿ ಅವನು ತಿರುಗುತ್ತಾ ಇರುತ್ತಾನೆ. ಆದ್ದರಿಂದ ಕರ್ಮದ ಮೂಲಕ ಮೋಕ್ಷ ಸಾಧನೆ ಸಾಧ್ಯವಿಲ್ಲ. ಇದಕ್ಕೆ ಬದಲಾಗಿ ಆತ್ಮನ ಅರಿವು ಎಂದರೆ ಜ್ಞಾನ ಎಲ್ಲ ಕರ್ಮಗಳನ್ನು ಒಮ್ಮೆಗೆ ಕೊನೆಗೊಳಿಸುತ್ತದೆ. ಆತ್ಮಜ್ಞಾನದಲ್ಲಿ ಮೋಹಗೊಂಡಿದ್ದ ಅಹಂಕಾರವು ತಾನಾಗಿಯೇ ನಾಶವಾಗುತ್ತದೆ. ಅಜ್ಞಾನವು ಬಯಕೆಗಳನ್ನುಂಟು ಮಾಡುತ್ತದೆ. ಬಯಕೆಗಳೆಂಬ ಬೀಜಗಳಿಂದಲೇ ಎಲ್ಲ ಕರ್ಮಗಳು ಉದ್ಭವಿಸುತ್ತವೆ. ಜ್ಞಾನೋದಯವಾದಾಗ ಎಲ್ಲ ಕರ್ಮಗಳಿಗೂ ಮೂಲವಾದ ಅಜ್ಞಾನವು ಕೊನೆಗೊಳ್ಳುವುದರಿಂದ ಸಹಜವಾಗಿ ಎಲ್ಲ ಕರ್ಮಗಳು ಕೊನೆಗೊಳ್ಳುತ್ತವೆ. ಆದ್ದರಿಂದ ಎಲೈ ಪಾರ್ಥನೆ, ಜ್ಞಾನಾಗ್ನಿಯಲ್ಲಿ ಎಲ್ಲ ಕರ್ಮಗಳು ಸಂಪೂರ್ಣವಾಗಿ ಭಸ್ಮವಾಗುತ್ತವೆ. ಹೀಗೆ ಜ್ಞಾನದಿಂದ ವಾಸ್ತವವಾಗಿ ನಮಗೆ ಸಂತೃಪ್ತಿಯುಂಟಾಗುವುದಾದರೆ ಈ ಜ್ಞಾನವನ್ನು ಹೇಗೆ ಪಡೆಯುವುದು?